ಬಂಧುಗಳೇ, ಈ ಕಲಿಯುಗದ ಕಂಪ್ಯೂಟರ್ ಯುಗದಲ್ಲಿ ಯಾರು ಏನೇ ಮಾಡಿದರೂ ನಡೆಯುತ್ತದೆ. ಪಾಪ ಪುಣ್ಯ, ಒಳ್ಳೆಯದು ಕೆಟ್ಟದ್ದು ಅಂತ ಹೇಳುವವರಿಲ್ಲ, ಕೇಳುವವರು ಇಲ್ಲ. ಸರಿಯಾದ ಶಿಕ್ಷೆ ಕೊಟ್ಟು ತಿದ್ದುವ ಗುರುಗಳಿಲ್ಲ. ಅಪರಾಧಿಗೆ ಶಿಕ್ಷೆ ಕೊಡುವ ಕಾನೂನು ವ್ಯವಸ್ಥೆ ಇಲ್ಲ. ದುಡ್ಡಿರುವವರು ಏನು ಬೇಕಾದರೂ ಮಾಡಿ ಹಣದ ಅಧಿಕಾರದಿಂದ ತಪ್ಪಿನಿಂದ ಪಾರಾಗಬಹುದು. ಆದರೆ ಇಂದು ಪಾಪ ಮಾಡಿದವರಿಗೆ ಗುರುಗಳು, ತಂದೆ ತಾಯಿ, ಕಾನೂನು ಶಿಕ್ಷೆ ಕೊಡದೇ ಇರಬಹುದು. ಆದರೆ ಕಾಲ ಎಂಬುದು ಎಲ್ಲವನ್ನೂ ಲೆಕ್ಕ ಇಡುತ್ತದೆ. ಮಾಡಿದ ಪಾಪಕರ್ಮಗಳಿಗೆ ಪ್ರಾಯಶ್ಚಿತ್ತ ಹಾಗೂ ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಜಗತ್ತಿನಲ್ಲಿ ಎಲ್ಲರೂ ಪಾಪ ಮಾಡುತ್ತಿದ್ದಾರೆ, ಆದರೆ ಅವರೆಲ್ಲ ಚೆನ್ನಾಗೇ ಇದ್ದಾರೆ ಎನ್ನುವವರು ಇದ್ದಾರೆ. ಆದರೆ ನೆನಪಿರಲಿ, ಹಾಲು ಕರಿದ ತಕ್ಷಣ ಮೊಸರಾಗುವುದಿಲ್ಲ, ಅದಕ್ಕೆ ಸಮಯ ಬೇಕು. ಹಾಗೆ ಪಾಪಕರ್ಮ ತಕ್ಷಣ ಶಿಕ್ಷಿಸುವುದಿಲ್ಲ, ಅದಕ್ಕೆ ಸಮಯ ಬೇಕು. ಎಲ್ಲಕ್ಕಿಂತ ಮಹಾಪಾಪ ಯಾವುದು? ಹತ್ಯೆ, ಪ್ರಾಣಿ ಹಿಂಸೆ, ಕಳ್ಳತನ ಅಥವಾ ಅತ್ಯಾಚಾರ. ನಾವು ಮಾಡಿದ ಕರ್ಮದಿಂದ ಯಾವುದೇ ಮನುಷ್ಯ ಅಥವಾ ಪ್ರಾಣಿಗೆ ನೋವುಂಟು ಆಗಬಾರದು. ಎಲ್ಲಕ್ಕಿಂತ ಮಹಾಪಾಪ ಯಾವುದು ಎಂದರೆ ಸ್ತ್ರೀಯೊಂದಿಗೆ ಅನುಚಿತವಾಗಿ ವರ್ತಿಸುವುದು ಮತ್ತು ದುಷ್ಕೃತ್ಯ ಮಾಡುವುದು. ಯಾಕೆಂದರೆ ಅವಳ ಕಣ್ಣೀರಿನ ಪ್ರತಿಫಲ ಅಪರಾಧಿ ಈ ಜನ್ಮದಲ್ಲಿ ಅಲ್ಲದೆ ಹಲವಾರು ಜನ್ಮಗಳು ಅನುಭವಿಸಬೇಕಾಗುತ್ತದೆ. ಯಾವುದೇ ಅಶಕ್ತ ಮನುಷ್ಯ, ಕೀಳು ಪ್ರಾಣಿ ಅಥವಾ ಸಸ್ಯಗಳಿಗೆ ಹಿಂಸಿಸಬಾರದು ಮತ್ತು ಹತ್ಯೆ ಮಾಡಬಾರದು. ಇದರ ಶಿಕ್ಷೆಯ ಫಲ ಪಾಪಿ ಕೊನೆಯ ಕಾಲದಲ್ಲಿ ನರಳಿ ನರಳಿ ಜೀವಿಸಬೇಕಾಗುತ್ತದೆ. ಬೇರೆಯವರ ವಸ್ತುಗಳನ್ನು ಕಳ್ಳತನ ಮಾಡುವುದು ಮುಂದಿನ ಜನ್ಮದಲ್ಲಿ ಅವರ ಮನೆಯಲ್ಲಿ ಪ್ರಾಣಿಯಾಗಿ ಹುಟ್ಟಿ ಅವರ ಋಣ ತೀರಿಸಬೇಕಾಗುತ್ತದೆ. ಹಾಗಾಗಿ ಕರ್ಮ ಮಾಡುವಾಗ ಒಳ್ಳೆಯದನ್ನೇ ಮಾಡಿ. ನೀವು ಮಾಡುವ ಕೆಲಸದಿಂದ ಪುಣ್ಯ ಸಂಪಾದನೆಯಾಗಬೇಕು. ಎಲ್ಲರೂ ಮಾಡುತ್ತಿದ್ದಾರೆಂದು ನಿಮ್ಮ ಆತ್ಮದ್ರೋಹ ಮಾಡಿಕೊಂಡು ನೀವು ಪಾಪಕರ್ಮ ಮಾಡಿದರೆ ಅನುಭವಿಸುವವರು ನೀವೇ.